ಇವತ್ತಿನ ಯುವ ಸಮುದಾಯ ಇದನ್ನ ಯಾವ ರೀತಿಯಲ್ಲಿ ತಗೊಬೇಕು?
I V F ಇಂದ ನೀನು ಇದು ಮಾಡಿದಾಗ ಅದು ಹೊಂದಿಕೊಳ್ಳುತ್ತೆ, ಅದು ಅದು ಹೊಂದಿಕೊಂಡು ಪರಿಸ್ಥಿತಿನ ಸ್ವೀಕಾರ ಮಾಡುತ್ತೆ. ತನ್ನ ಸೂಟಬಲ್ ಪಾರ್ಟ್ನರ್ ಸಿಗದೆ ಇರೋವಾಗ ಒಂಟಿಯಾಗೆ ಇದ್ದು ಬಿಡ್ತಾಳೆ. ನನಗೆ ಮದುವೆ ಬೇಡ, ನಾನು ನಮ್ಮ ತಂದೆ ತಾಯಿ ಜೊತೆ ಇರ್ತೀನಿ, ನಾನು ನನಗಿಷ್ಟ ನನ್ನ ತಾಯಿ ತಂದೆ ತಾಯಿ ಅವ್ರಿಗೆ ಆಸರಿಯಾಗೂ ಇರ್ತೀನಿ. ಸರ್ಕಾರ ಅದಕ್ಕೆ ಕಾನೂನು ಮಾಡಿದೆ, ಅದಕ್ಕೊಂದು ಪ್ರೊಟೆಕ್ಷನ್ ಕೊಟ್ಟಿದೆ. ನಾಳೆ ಜನ ಅವ್ರನ್ನ ಇನ್ನೇನೋ ರೀತಿನಲ್ಲಿ ಕರೀಬಾರ್ದು.
ಸೊ ಇದರ ಚಿಕಿತ್ಸೆಯಿಂದ ಆಗುವ ಸಾಮಾಜಿಕ ಪರಿಣಾಮಗಳು ಅನ್ನೋದ್ರ ಬಗ್ಗೆ ನಾವು ಮಾತಾಡೋದಾದರೆ, ಇವಾಗ ಮದುವೆ ಆಗದೆ ಮಗು ಮಾಡ್ಕೊಳ್ಳೋದು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಸೊ ಇದು ಹೆಣ್ಣಿನ ಸ್ವಾತಂತ್ರ್ಯನ?
ಇದು ಯಾವುದೇ ಹೆಣ್ಣು ತನಗೆ ಮಗು ಆಗಬೇಕು, ತಾಯ್ತನ ಅವಳ ಹಕ್ಕು, ಅವಳ ಅಸ್ಮಿತೆ ತಾಯ್ತನ.
ಹೌದು,
ಇದನ್ನು ಯಾರು ಪ್ರಶ್ನಿಸಬಾರ್ದು, ಪ್ರಶ್ನಿಸಲಾರರು.
ಓಕೆ.
ಸ್ವಾತಂತ್ರ್ಯ ಅಂತ ನೀವು ಹೇಳಿದ್ರಿ, ಈ ಇದು ಯಾವ ಸ್ವಾತಂತ್ರ್ಯ? ಸ್ವಾತಂತ್ರ್ಯ ಯಾವಾಗಿನವರೆಗೂ ಆಗಿನ ನಡೆ, ಇದು ಸಮಾಜದ ಕಾಲ ಕಾಲಕ್ಕೆ ನಡೆಯುವಂಥ ಬದಲಾವಣೆ ಆಗುತ್ತೆ ಇರುವಂಥ ನಡೆ ಇದು.
ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲಿ ಆವಾಗ ಬಹಳ ಹಿಂದೆ ಯಾವಾಗಲೂ ನಾ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅಂತ ಅಂದರು, ಸ್ವಾತಂತ್ರ್ಯವೇ ಇಲ್ಲ ಇವಳಿಗೆ ಅಂತ ಹೇಳಿದ್ರು.
ಹ್ಮ್ ಹೌದು
ಬಹಳ ಹಿಂದಿನ ಕಾಲದಲ್ಲಿ ನೀವು ನೋಡ್ತಾ ಇದ್ದರೆ ಆಗಿನ ಕಾಲ ಪದ್ಧತಿ ಹೇಗಿತ್ತು ಅಂತ ಹೇಳಿದ್ರೆ, ಮಗು ಋತುಮತಿ ಆಗೋಕ್ಕಿಂತ ಮುಂಚೆನೇ ಮದುವೆ ಮಾಡಿಬಿಡ್ಬೇಕು, ಮಾಡಲಿಲ್ಲ ಅಂತಂದರೆ ಅವಳನ್ನ ಕಾಡಿಗಟ್ಟಬೇಕು.
ಹೌದು
ಈ ಇರೋ ಅಂಥದಕ್ಕೆ ಅವನು ಕಳ್ಳನೋ ಸುಳ್ಳನೋ, ತಂದೆ ವಯಸ್ಸವನೋ ತಾತನ ವಯಸ್ಸವನೋ ರೋಗಿಷ್ಟನೋ ಯಾರಿಗೋ ಹಿಡ್ಕೊಂಡು ಕಟ್ಟೋರು. ಹೀಗಾಗಿ ಆ ಐದು ವರ್ಷದ ಬಾಯಿಲ್ ಬಾಲೆ ತೊಟ್ಲಿಗೆ ಮದುವೆ ಮಾಡೋರು ಅಂತ ಕೇಳಿದ್ದೀನಿ ನಾನು.
ಓ
ಈ ಐದು ವರ್ಷ ಬಾಲೆ ಇದಕ್ಕೆ ಸಹಜವಾಗಿ ವಿಧವೆ ಆಗುವಂಥದ್ದೇ ಸಾಧ್ಯತೆ ಇತ್ತು. ಹೀಗೆ ಆ ಕಾಲದಲ್ಲಿ ಬಾಲ್ಯ ಬಾಲ್ಯ ವಿಧವೆಗಳು, ಬಾಲ ವಿಧವೆಗಳು ಬಹಳಷ್ಟು ಜನ ಆದರು. ಆ ಕುರುಡು ಕಾಲದಲ್ಲಿ ಆ ಎಂಟು ವರ್ಷ ಐದು ವರ್ಷದ ಮಕ್ಕಳಿಗೆ ತಲೆ ಬೋಡಿಸಿ, ಸೀರೆ ಉಡಿಸಿ, ಬಿಳಿ ಸೀರೆ ಉಡಿಸಿ, ಅವಳನ್ನ ಹೊರಗಿನ ಪ್ರಪಂಚಕ್ಕೆ ಬೆಳಕು ಕಾಣದೇ ಇರುವಂಥ ಒಂದು ಕತ್ತಲೆ ಕೋಣೆಯಲ್ಲಿ ಕಟ್ಟಿ ಹಾಕುವಂಥ, ಒಂದು ಹೊತ್ತಿನ ಊಟ ಮಾಡುವಂಥ ಒಂದು ಪರಿಸ್ಥಿತಿ ಇತ್ತು.
ಹೌದು ಹೌದು ಹೌದು.
ಇದು ಸಮಾಜದಲ್ಲಿ ಎಲ್ಲಿವರೆಗೆ ಇದು ಒಂದು ನಡೆ. ಮುಂದಿನ ಇದು ಅಂತಂದರೆ ಈ ತಂದೆ ತಾಯಿಗಳು ಈಗ ಸಮಾಜ ಇದನ್ನು ಗಮನಿಸ್ತು. ಗಮನಿಸಾದ್ಮೇಲೆ ಈ ಇದಕ್ಕೆ ಈ ಪದ್ಧತಿಗಳನ್ನ ನಾವು ಬದಲಾವಣೆ ಮಾಡಬೇಕು ಅಂತ ಹೇಳಿ ಏನು ಮಾಡಿದ್ರು, ಏಜು ವಯೋಮಿತಿನ ಹೆಚ್ಚಿಸಿದ್ರು.
ಒಪ್ಪಲ್ಲ. ಹ್ಮ್
ಆಮೇಲೆ ಬಾಲ್ಯ ವಿವಾಹನ ತಡಿಬೇಕು ಅಂತ ಹೇಳಿ ಮಾಡಿದರು. ನಿಮಗೊಂದು ಆಶ್ಚರ್ಯ ಆಗತ್ತೆ, ಬಾಲ ವಿಧವೆಗಳು ಸಾವಿರದ ಒಂಬೈನೂರ ಮೂವತ್ತ ಮೂವತ್ತರ ಆಜುಬಾಜಲ್ಲಿ ಇಪ್ಪತ್ತೆರಡು ಸಾವಿರ ಮದ್ರಾಸ್ ಒಂದರಲ್ಲೇ ಇದ್ದರು.
ಹ್ಮ್ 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 ಹ್ಮ್
ಈ ವಿಧವೆಗಳು ಅಂತ ಹೇಳಿದ್ರೆ ಒಂದು ಹೊತ್ತಿನ ಅನ್ನಕ್ಕೆ ಇನ್ನೊಬ್ಬರ ಆಶ್ರಯದಲ್ಲಿ ಇರುವಂಥ ಪರಿಸ್ಥಿತಿ ಇತ್ತು ಆವಾಗ. ಶಿಕ್ಷಣದಿಂದ ಅವಳಿಗೆ ದನಿನೂ ಇಲ್ಲ, ಉಸಿರೂ ಇರಲಿಲ್ಲ, ಶಿಕ್ಷಣದಿಂದ ವಂಚಿತರಾಗಿದ್ದರು.
ವಂಚಿತ.
ನಂತರದ ಜನ್ರೇಷನ್ ಏನು ಬಂತು, ಶಿಕ್ಷಣ ಅಲ್ಪ ಸ್ವಲ್ಪ ಶಿಕ್ಷಣ ಕೊಟ್ಟರು ಕೂಡ ತಾಯಿ ಅಥವಾ ಹೆಣ್ಣು ಅನ್ನೋಳು ಬಾಗಿಲ ಹಿಂದೆ ಮನೆಯಲ್ಲೇ ಮಾತಾಡಬೇಕಾಗಿತ್ತು.
ಮರೆ ಮಾತಾಡಬೇಕು,
ಮನೆಯಲ್ಲಿ ಬಂದವರು ಯಾರಾದರೂ ಬಂದರೆ ಗಂಡಸರಿಗೆ ಮುಖ ಕೊಟ್ಟು ಮಾತಾಡದೇ ಇರೋವಂಥದ್ದಿತ್ತು.
ಮಾತಾಡ
ಎಷ್ಟೋ ವೇಳೆ ಹಗಲಿನಲ್ಲಿ ಗಂಡನ ಮೊ ಗಂಡನ ಜೊತೆ ಮುಖ ಎತ್ತಿ ಮಾತಾಡೋ ಮಾತಾಡದೇ ಇರುವಂಥ ಪರಿಸ್ಥಿತಿ ಇತ್ತು ಆ ಕಾಲದಲ್ಲಿ.
ಹ್ಮ್ ಹೌದು.
ಇದಾದ ನಂತರ ಏನಾಯಿತು, ಇವಾಗೆಲ್ಲ ಈ ಸಮಾಜದ ಈ ಪದ್ಧತಿಗಳಿಂದ ಶೋಷಿತರಾಗಿ ಕಷ್ಟಪಟ್ಟಿರೋರು, ಸಂಕಷ್ಟಪಟ್ಟಿರೋರು ತಂದೆ ತಾಯಿಗಳು ನೋಡಿದರು, ಸಮಾಜ ಸೇವರು ಸೇವಕರು ನೋಡಿದರು, ಇವರಿಗೆ ಶಿಕ್ಷಣ ಕೊಡೋಕ್ಕೆ ಮುಂದಾದರು.
ಹ್ಮ್ ಹ್ಮ್
ಶಿಕ್ಷಣ ಕೊಟ್ಟರು. ಶಿಕ್ಷಣದಿಂದ ಆಧುನಿಕ ಸ್ತ್ರೀ ಹೊರಗಿನ ಪ್ರಪಂಚಕ್ಕೆ ತೆರೆಕೊಂಡ್ಲು. ತನ್ನ ಸುತ್ತು ಏನಾಗ್ತಾ ಇದೆ, ತಾನೇನು ಪುರುಷ ಸ್ವಾಮ್ಯದಲ್ಲಿ, ಪುರುಷಾಡಳಿತದಲ್ಲಿ ಏನೇನಾಗ್ತಿದೆ, ದೌರ್ಜನ್ಯ, ದಬ್ಬಾಳಿಕೆ ಏನೋ ಒಂದಾಗ್ಬೋದು.
ಹ್ಮ್ ಹ್ಮ್
ಇಂಥದ್ರಲ್ಲಿ ಕೌಟುಂಬಿಕ ದೌರ್ಜನ್ಯಗಳಾಗಲಿ, ಅವಳಿಗೆ ತಾರತಮ್ಯ, ನಾನು ಗಂಡಸು ಏನು ಬೇಕಾದ್ರೂ ಮಾಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ, ನೀನು ಒಬ್ಬಳು ಇದ್ದರೆ ಹೊರಗಡೆ ಅನೇಕ ಹೆಣ್ಣುಗಳನ್ನ ನಾನು ಇಟ್ಕೋತೀನಿ, ಈ ರೀತಿಯಂಥದ್ದು ಬೇಕಾದಷ್ಟು ನಡೀತು.
ಮಾಡ್ತೀವಿ, ಹೌದು. ಹ್ಮ್
ನಡೆದಾದಮೇಲೆ ಅವಳು ಇನ್ನೂ ಬಾಯಿ ಮುಚ್ಕೊಂಡು ಇರೋ ಅಂಥ ಪರಿಸ್ಥಿತಿನ ಸ್ವಲ್ಪ ಹೊರಗಡೆ ಬಂದ್ಲು ಅವಳು, ಆಚೆ ಬಂದ್ಲು.
ಹ್ಮ್
ತನ್ನ ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಏನು, ತಾನು ಇಚ್ಛಿಸಿರೋ ಅಂಥ ಒಂದು ಹೊರಗಡೆ ಕಟ್ಟುಪಾಡುಗಳಿಂದ ಈಗ ಯಾವುದೇ ಒಂದು ಆಯಾ ಕಾಲಕ್ಕೆ ಅವರು ಮಾಡಿರುವಂಥದ್ದು ಕಾ ಏನಿದೆ ಸಾಮಾಜಿಕ ಪದ್ಧತಿ, ಅದು ಆವಾಗ ಸರಿ ಇರ್ಬೋದು, ಈಗ ನಮಗೆ ಅದು ಅರ್ಥಹೀನ ಇರ್ಬೋದು.
ಹ್ಮ್ ಹ್ಮ್
ಇದು ಈವಾಗ ತನಗೇನು ಬೇಕೋ ಅದನ್ನು ಯೋಚನೆ ಮಾಡುವಂಥ ಆಧುನಿಕ ಮಹಿಳೆ ಬಂದಿದ್ದಾಳೆ.
ಹ್ಮ್
ಇದು ಸಮಾಜ ಸಮಾಜದ ನಡೆ.
ಹೌದು.
ಇದೊಂದು ಆ ಕಾಲದಿಂದ ಈ ಕಾಲದವರೆಗೂ ಬಂದಿರುವಂಥ ವಿಕಸನ.
ಹ್ಮ್ ಹ್ಮ್
ಹಾಗಾಗಿ ತಪ್ಪು ಏನು ಸರಿ ಏನು ಅಂತ ತಿಳ್ಕೊಳ್ಳುವಂಥ ಒಂದು ಸ್ವಾ ತಾನು ಸ್ವತಂತ್ರವಾಗಿ ಯೋಚನೆ ಮಾಡುವಂಥ ಕಾಲಘಟ್ಟದಲ್ಲಿ ಅವಳಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಪ್ಪು ಒಪ್ಪು ಇಲ್ಲಿ ಪ್ರಶ್ನೆ ಅಲ್ಲ, ಅವಳು ತಾಯಿ ಆಗೋದು ಅವಳ ಹಕ್ಕು.
ಓಕೆ. ಹ್ಮ್
ಅದನ್ನೇ ನಾನು ಅದನ್ನು ಪರಿಭಾವಿಸ್ತೀನಿ.
ಓಕೆ. ಬಟ್ ಸಮಾಜದಲ್ಲಿ ಅಂತ ನಾವು ತಗೊಳ್ಳೋದಾದರೆ ಆ ಮಗು ಏನನ್ನೆಲ್ಲ ಫೇಸ್ ಮಾಡುತ್ತೆ ಅನ್ನೋದು ಒಂದು, ಅದರ ಮಾನಸಿಕ ಸ್ಥಿತಿಗೆ ನಾವು ಎಷ್ಟು ಪ್ರಶ್ನೆಗಳನ್ನು ಹಾಕ್ತೀವಿ ಅನ್ನೋದು ಒಂದು. ಇನ್ನೊಂದೇನು ಅಂದರೆ ಇವತ್ತಿನ ಯುವ ಸಮುದಾಯ ಇದನ್ನು ಯಾವ ರೀತಿಯಲ್ಲಿ ತಗೊಬೇಕು ಅನ್ನುವಂಥದ್ದು.
ನೀವು ನಾವು ಮಕ್ಕಳ ಬಗ್ಗೆ ಏನು ಸಮಾಜ ಫೇಸ್ ಮಾಡುತ್ತೆ, ಅದು ಸಮಾಜದಲ್ಲಿ ಎಷ್ಟು ಕಷ್ಟ ಬೀಳುತ್ತೆ ಅಂತ ನಾವೊಂದು ದೃಷ್ಟಿಯಿಂದ ನಾವು ನೋಡ್ತಿದ್ದೀವಿ.
ಹಾಂ. ಹ್ಮ್
ಇದಲ್ಲದೆ ನೀವು ಸಾಮಾನ್ಯವಾಗಿ ಕುಟುಂಬಗಳಲ್ಲಿ ಈ ಆಲ್ಕೋಹಾಲಿಸಮ್ ಇರುವಂಥದ್ದು, ಕೌಟುಂಬಿಕ ದರ್ಜನ್ ದೌರ್ಜನ್ಯ, ತಾಯಿನ ಹೊಡೆಯೋದು, ತಾಯಿನ ಪೀಡಿಸೋದು, ಈ ಈ ಸಂಸಾರಗಳಲ್ಲಿ ನೋಡಿರುವಂಥ ಮಕ್ಕಳು ಸಮಾಜ ವಿರೋಧಿ ಕಾರ್ಯಗಳನ್ನು ತೊಡಗೋದನ್ನು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಆಮೇಲೆ ಮನೆಯಲ್ಲಿ ಶಾಂತತೆ ಇಲ್ಲದೆ ಇರುವಂಥದ್ದು, ಶಿಕ್ಷಣದಿಂದ ಸ್ಕೂಲ್ಗಳಿಗೆ ಹೋಗದೆ ಇರುವಂಥದ್ದು, ಇಂತಹ ಪರಿಸ್ಥಿತಿಗಳು ಇವೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಈ ಮಗುಗೆ ಅಟ್ಮೋಸ್ಟ್ ಕೇರ್ ಕೊಟ್ಟು ಇದನ್ನು ಮಾ ಅದನ್ನು ಬೆಳೆಸ್ತಾರೆ.
ಹ್ಮ್ ಹ್ಮ್
ಬೆಳೆಸಿರುವಾಗ ಅದು ತನ್ನ ತಂದೆ ತಾಯಿಗಳಿಗೆ ಈಗ ಒಂದು ಅಧ್ಯಯನ ಹೇಳುತ್ತೆ, ಚಿಕ್ಕಂದಿನಲ್ಲೇ ಇದಕ್ಕೆ ಈ ರೀತಿ ಹೇಳಿದಾಗ ನಿನಗೆ I V F ಇಂದ ನೀನು ಇದು ಮಾಡಿದಾಗ ಅದು ಹೊಂದಿಕೊಳ್ಳುತ್ತೆ, ಅದು ಅದು ಹೊಂದಿಕೊಂಡು ಪರಿಸ್ಥಿತಿನ ಸ್ವೀಕಾರ ಮಾಡುತ್ತೆ ಹಾಗೆ ಅಂತ ಹೇಳಿ ನಮಗೆ ಮಾಹಿತಿಗಳು ಹೇಳುತ್ತವೆ.
ಹ್ಮ್ ಹ್ಮ್. ಹೌದು.
ನೀವು ಹೇಳೋ ಪ್ರಕಾರ ಒಂದು ಶಾಲೆಗಳಲ್ಲಿ ಅಥವಾ ಇದರಲ್ಲಿ ಮಗುಗೆ ಖಿನ್ನತೆ ಬರ್ಬೋದು, ಈ ರೀತಿ ನಿನ್ನ ತಂದೆ ಯಾರು ಅಂತ ಕೇಳಬಹುದು ಅಂತ ಹೇಳಿ ಅದರಲ್ಲಿ ಅವನಿಗೆ ಹೇಳಿರಬೇಕು.
ಹ್ಮ್. ಹ್ಮ್.
ಈಗ ಈಗ ತಂದೆ ಬಿಟ್ಟು ಹೋಗಿರುವಂಥದ್ದು ಎಷ್ಟು ಜನ ಇದ್ದಾರೆ, ತಂದೆ ಸತ್ತೋಗಿರೋರು ಎಷ್ಟು ಜನ ಇದ್ದಾರೆ, ಆ ಮಕ್ಕಳುಗಳು ತಂದೆ ಈಗ ಹೊಟ್ಟೆಪಾಡಿಗೆ ತಾಯಿ ಬೇರೆ ಏನೇನೋ ಕೆಲಸಗಳನ್ನ ಮಾಡಿ ಮಕ್ಕಳನ್ನ ಬೆಳೆಸ್ತಾಳೆ, ದೇವದಾಸಿಗಳಾಗಲಿ ಇನ್ನೊಂದಾಗಲಿ, ಅವ್ರುಗಳಿಗೂ ಕೂಡ ತಂದೆಯ ಪ್ರಶ್ನೆಗಳು ಬರುತ್ತೆ.
ಇದ್ದಾರೆ. ಹೌದು. ಹೌದು. ಹ್ಮ್. ಹ್ಮ್. ಹೌದು, ಹೌದು. ಹೌದು.
ತಂದೆಯ ಇಲ್ಲದೆ ಇರುವಂಥದ್ದು, ತಂದೆಯೇ ಸಾಕಬೇಕು, ತಂದೆಯೇ ಇದು, ತಂದೆ ಇಲ್ಲದೆ ಇರೋ ಬೆಳೆಸೋದು ಅಂದರೆ ತಂದೆ ತಾಯಿ ಎರಡೂ ಆಗಿ ಬೆಳೆಸುವಂಥ ಪರಿಸ್ಥಿತಿಗಳು ನಾವು I V F ಬಿಟ್ಟು ಬೇರೆ ನೋಡಿದಾಗ ಇವೇ ಸಮಸ್ಯೆಗಳೇ ಜಾಸ್ತಿ ಆಗಿರೋಂಥದ್ದಿದೆ ಅಲ್ವೇ?
ಹಾಂ, ಹೌದು.
ಹಾಗಿರುವಾಗ ಈ ದೃಷ್ಟಿಕೋನದಿಂದ ನಾವು ಸ್ವಲ್ಪ ಈ ದೃಷ್ಟಿಕೋನಕ್ಕೆ ಬದಲಾಯಿಸ್ಕೋಬೇಕು ಅಂತ ಹೇಳಿ ನಾನು ಭಾವಿಸ್ತೇನೆ.
ಓಕೆ. ಸೊ ಇದು ಮದುವೆಯಾಗದೆ ಮಕ್ಕಳನ್ನು ಪಡೆಯೋದು ಯುವ ಜಮ್ ಯುವ ಸಮೂಹ ಯಾವ ರೀತಿಯಲ್ಲಿ ತಗೊಬೇಕು ಅದನ್ನು ಅನ್ನೋದು.
ಅದನ್ನು ನೇತ್ಯಾತ್ಮಕವಾಗಿ ತಗೊಳ್ಳದೆ ಸಕಾರಾತ್ಮಕ ತಗೋಬೇಕು.
ಹಾಂ.
ಯಾಕೆಂದರೆ ಮದುವೆ ಅನ್ನೋದು ಅವರವರ ಇಚ್ಛೆ. ಆ ಕಾಲಕ್ಕೆ ಏನಾಯಿತು, ಮೊದಲ ಕಾಲದಲ್ಲಿ ಇಂತಿಷ್ಟೇ ಸಮಯದಲ್ಲಿ ಮದುವೆ ಆಗಬೇಕು ಅಂತಿತ್ತು.
ಹ್ಮ್.
ಈಗ ಕೆರಿಯರ್, ಆಮೇಲಿಂದ ತನ್ನ ಸೂಟಬಲ್ ಪಾರ್ಟ್ನರ್ ಸಿಗದೇ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಈಗ ಏನಾಗುತ್ತೆ ಅಂತಾರೆ, ಮಕ್ಕಳು ತುಂಬ ಚಿಕ್ಕವರಿದ್ದಾಗ ಅವರಿಗೆ ವಿವೇಚನೆ ಇರೋಲ್ಲ, ವಿವೇಕ ಇರಲ್ಲ.
ಹೌದು. ಹ್ಮ್.
ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಲ್ಲೇ ಅವರಿಗೆ ಮದುವೆ ಮಾಡಿದಾಗ ಅಥವಾ ಆ ಸಂದರ್ಭಗಳಲ್ಲಿ ಇವರುಗಳು ಕೆರಿ ಓದು, ಎಲ್ಲರಿಗಿಂತ ಚೆನ್ನಾಗಿ ಓದಬೇಕು, ನಾವು ಒಳ್ಳೊಳ್ಳೆ ಕೆಲಸಗಳಿಗೆ ಗಳಿಸ್ಕೋಬೇಕು, ಉದ್ಯೋಗ ಗಳಿಸ್ಕೋಬೇಕು, ಫಾರಿನ್ಗೆ ಹೋಗಬೇಕು, ಅಲ್ಲಿ ಮಾ ಇದು ಮಾಡಬೇಕು ಅನ್ನೋವಾಗ ಏಜು ಹೊರಟೋಗ್ತಾ ಹೋಗುತ್ತೆ.
ಹ್ಮ್. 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 ಹ್ಮ್.
ಇವರಿಗೆ ಇಷ್ಟ ಆಗಿರುವಾಗ ಅವರಿಗೆ ತನ್ನ ಗಂಡ ಹೀಗೆ ಇರಬೇಕು, ತನ್ನ ಪಾರ್ಟ್ನರ್ ಅನ್ನೋ ಒಂದು ಇದು ಬರುತ್ತೆ.
ಹ್ಮ್.
ಆವಾಗ ತನ್ನ ಸೂಟಬಲ್ ಪಾರ್ಟ್ನರ್ ಸಿಗದೇ ಇರೋವಾಗ ಒಂಟಿಯಾಗೇ ಇದ್ದು ಬಿಡ್ತಾಳೆ.
ಹ್ಮ್.
ಒಂಟಿಯಾಗಿ ಇದ್ದ ಮೇಲೆ ಈ ಗಂಡಸನ್ನ ಯಾಕೆ ಸಹಿಸ್ಕೋಬೇಕು ನಾನು, ಅವರ ದಬ್ಬಾಳಿಕೆ ಯಾಕೆ ಸಹಿಸ್ಕೋಬೇಕು? ಈಗ ನೀವು ಎಷ್ಟೋ ಸಾಫ್ಟ್ವೇರ್ ಇವುಗಳಲ್ಲಿ, ಎಷ್ಟೋ ಮನೆತನಗಳಲ್ಲಿ, ಕುಟುಂಬಗಳಲ್ಲಿ ಈ ದೌರ್ಜನ್ಯ, ಕೊಲೆ ಇಂಥವು ನಾವು ಪೇಪರ್ಗಳಲ್ಲೂ ಓದಿರ್ತೀವಿ.
ಹ್ಮ್. ಹ್ಮ್.
ಹಾಗಾಗಿ ಏನಾಗುತ್ತೆ, ಇವರುಗಳು ನನಗೆ ಆ ಬೇಡವೇ ಬೇಡ, ಆ ಕು ಆ ಕುಟುಂಬದ ಇದನ್ನು ಅವ್ರನ್ನ ಅನುಸರಿಸ್ಕೊಳ್ಳೋದೇ ಬೇಡ ಅಂತ ಅನ್ನೋ ಒಂದು ಸ್ಥಿತಿಗೆ ಬಂದಿದ್ದಾಳೆ ಈಗ ಮಹಿಳೆ.
ಹ್ಮ್.
ಅಂದರೆ ಎಲ್ಲರೂ ಹೀಗೆ ಈ ಇದಕ್ಕೆ ಹೋಗ್ತಾರೆ ಅಂತ ನಾನು ಭಾವಿಸಲ್ಲ.
ಹಾಂ, ಹಾಂ.
ಎಲ್ಲೋ ಸರ್ಟನ್ ಪರ್ಸೆಂಟೇಜ್ ಒಂದು ಒಂದು ಆಗ್ಬೋದು, ಹತ್ತರಿಂದ ಒಂದು ಹದಿನೈದು ಪರ್ಸೆಂಟ್ ಆಗ್ಬೋದೇನೋ ಅಂತ ಹೇಳಿ ಅಷ್ಟು ಧೈರ್ಯ ಇಲ್ಲ.
ಅದೇ.
ಯಾಕೆಂದರೆ ಹೆಣ್ಣಿಗೆ ಎಲ್ಲ ಹೆಣ್ಮಕ್ಳಿಗೂ ನನಗೆ ಮದುವೆನೇ ಬೇಡ, ಗಂಡು ಬೇಡವೇ ಬೇಡ ಅಂತ ಹೇಳಿ ಭಾವಿಸಲ್ಲ.
ಬೇಡ ಅಂತ. ಹೌದು, ಹೌದು. ನೀವು ಹೇಳುವಾಗ ನನಗೆ ಅದೇ ಅನಿಸ್ತು.
ಒಬ್ಬ ಸಹಜ.
ಇವಾಗ ಸಾಕಷ್ಟು ಇಂದಿನ ಜನ್ರೇಷನಲ್ಲಿ ನೋಡೋದಾದರೆ ನನಗೆ ಮದುವೆ ಅನ್ನೋ ಕಾನ್ಸೆಪ್ಟೇ ಬೇಡ, ನಂಗೆ ಅದು ಇಂಟ್ರೆಸ್ಟ್ ಇಲ್ಲ, ಲಿವಿಂಗ್ ರಿಲೇಷನ್ಶಿಪ್ಪು ಬೇಡ, ಯಾವುದು ಬೇಡ, ಅಪ್ಪ ಅಮ್ಮನ ಜೊತೆಗೆ ಇದ್ದು ಬಿಡ್ತೀನಿ ಆರಾಮಾಗಿ ಅಂತ ಹೇಳೋ ಹೆಣ್ಣು ಮಕ್ಕಳಿಗೆ ಈ ತಂದೆ ಇಲ್ಲದೆ, ಅಂದರೆ ಗಂಡನಿಲ್ಲದೆ ಮಗು ಮಾಡ್ಕೊಳ್ಳುವ ಕಾನೂನೇನಿದೆ ಒಂದು ವರದಾನ ಆಗಬಹುದಾ ಅನ್ನುವಂಥದ್ದೊಂದು.
ಹ್ಞೂ ಹ್ಞೂ
ಆಮೇಲೆ ಹೀಗೆ ಏನಾದಾದ್ರೂ ಕಂಟಿನ್ಯೂ ಆದರೆ ಇದು ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ?
ಇದಕ್ಕೆ ಮುಂಚೆ ನಾನು ಈಗಾಗಲೇ ಹಿಂದಿನ ವಾಕ್ಯದಲ್ಲಿ ಹೇಳಿದ್ದೀನಿ. ಈಗ ಅಮ್ಮ ಅಪ್ಪನ್ನ ಬಿಟ್ಟು ನಾನು ಹೋಗಲ್ಲ, ನಾನು ಅವ್ರ ಜೊತೆನೇ, ಯಾಕೆಂದರೆ ಯಾರೋ ಯಾರ್ದೋ ಮನೆಗೆ ಹೋಗಿ ನಾನು ಅವ್ರ ಪರಿಚರ್ಯ ಮಾಡ್ಕೊಂಡು ಅವರ ಇಷ್ಟಾನುಸಾರ ನಾನು ನಡಿಬೇಕು, ಬದುಕಬೇಕು ಅನ್ನೋದು.
ಹೋಗಲ್ಲ. ಹಾ, ಬದುಕಬೇಕು.
ಈಗ ಮದುವೆಗಳು ಕೂಡ ನೀವು ಎಷ್ಟೋ ಮದುವೆಗಳು ಇದು ಹಾಕ್ತಾರೆ, ಕ್ಲಾಸ್ ಹಾಕ್ತಾರೆ, ನಾನು ನಿಮ್ಮ ತಂದೆ ತಾಯಿ ಜೊತೆ ನಾನಿರಲ್ಲ, ಬೇರೆ ಮನೆ ಮಾಡಬೇಕು ಅಂತಾರೆ.
ಇರಲ್ಲ. ಹೌದು.
ಯಾಕೆಂದರೆ ಇಲ್ಲಿ ಸಮಸ್ಯೆಗಳು ಸೃಷ್ಟಿಯಾಗತ್ತೆ. ಅವರ ತಾಯಿ ತಂದೆ ಜೊತೆಗೆ ಇವರು ಹೊಂದಾಣಿಕೆ ಆಗದೆ ಇರ್ಬೋದು, ಅಲ್ಲಿ ನೀವು ಪ್ರತಿನಿತ್ಯ ಜಗಳಗಳಾಗೋ ಬದಲು ಇವರು ಹೊರಗಡೆ ಇರ್ತಾರೆ ಅಲ್ವಾ.
ಹ್ಮ್. ಹೌದು.
ಅದೇ ರೀತಿ ಇವರು ನನಗೆ ಮದುವೆ ಬೇಡ, ನಾನು ನಮ್ಮ ತಂದೆ ತಾಯಿ ಜೊತೆ ಇರ್ತೀನಿ, ನಾನು ನನಗಿಷ್ಟ, ನನ್ನ ತಾಯಿ ತಂದೆ ತಾಯಿ ಅವ್ರಿಗೆ ಆಸರಿಯಾಗೂ ಇರ್ತೀನಿ, ಜೊತೆಲೇ ಇರ್ತಾರೆ, ಅವರಿಗೆ ಸಮ ಒಂದು ಫ್ಯಾಮಿಲಿ ಸಪೋರ್ಟ್ ಇರುತ್ತೆ ಅಂತ ಹೇಳಿ.
ಹಾ. ಹೌದು. ಅಂದ್ರೆ ಇವಾಗ ಒಬ್ಳೆ ಮಗಳಿರ್ತಾಳೆ ಅಥವಾ ಇಬ್ರು ಹೆಣ್ಮಕ್ಳೇ ಇರ್ತಾರೆ, ಆ ಥರ ಮಕ್ಕಳಿಗೆ.
ಹೌದು ಹೌದು, ಯಾಕೆಂದರೆ ಇಬ್ಬರು ಹೆಣ್ಮಕ್ಳು ಮದುವೆ ಆಗೋಗಿ ಇವರು ಎಷ್ಟೇ ದೊಡ್ಡವರಾದರೂ ಕೂಡ ಅನಾಥರಾಗಿ ಅವ್ರ ಕಾಯಿಲೆ ಬಿದ್ದಾಗ ನೋಡ್ಕೊಳ್ಳದೇ ಇರೋ ಅಂಥವ್ರ ಪರಿಸ್ಥಿತಿಗಳು ನನಗೆ ಗೊತ್ತಿರೋ ಹಾಗೆ ನಮ್ಮ ದೊಡ್ಡ ಒಬ್ಬ ನನ್ನ ಪ್ರೊಫೆಸರೇ ಅವರು ತುಂಬ ಪ್ರಸಿದ್ಧರಾಗಿದ್ದವರು.
ಹ್ಮ್. ನೋಡ್ಕೊಳ್ಳೋಕೆ. ಹ್ಮ್.
ಅಂಥವರು ಮಕ್ಕಳುಗಳು ಮದುವೆಗೆ ಆಗಿ ಹೋದ್ಮೇಲೆ ಅವರು ಒಂದು ಹಿರಿಯರ ವೃದ್ಧಾಶ್ರಮದಲ್ಲಿ, ವೃದ್ಧಾಶ್ರಮ ಅಂದರೆ ಭಾಳ ಸ್ಟ್ಯಾಂಡರ್ಡ್ ವೃದ್ಧಾಶ್ರಮನೇ ಇರ್ಬೋದು, ವೃದ್ಧಾಶ್ರಮ ವೃದ್ಧಾಶ್ರಮನೇ ಅಲ್ಲಿದ್ದರು.
ಹ್ಮ್. ಹೌದು. ನಮ್ಮ ಮನೆ ಅನ್ನೋ ಫೀಲ್ ಎಲ್ಲಿರುತ್ತೆ ಅದು?
ನಮ್ಗಳಿಗೆ ಫೀಲ್ ಇಲ್ಲ, ನಮ್ಗಳಿಗೆಲ್ಲ ಒಂಥರ ಅನ್ನಿಸ್ತಾ ಇತ್ತು, ಈಗ ಈ ಥರ ಆಗದೇ ಇರೋ ಕೂಡ ಇದು ಒಂದು ಸಹಜವಾಗಿ ಸಂತೋಷಕರ ವಾತಾವರಣ ನಿರ್ಮಿಸುವಂಥ ಒಂದು ಸಂದರ್ಭ ಇದೆ.
ಹ್ಮ್.
ಇದು ವರದಾನವೇ.
ಹ್ಮ್. ಹ್ಮ್.
ಆಮೇಲೆ ನೀವು ಹೇಳಿದ ಹಾಗೆ ಮಕ್ಕಳ ಮೇಲೆ ಪರಿಣಾಮ ಆಗಲೇ ನಾವು ಮಾತಾಡಿದ್ದೀವಿ.
ಮಾತಾಡಿದ್ವಿ. ಹಾ.
ಹಾಗಾಗಿ ಇದು ಸಂತೋಷವಾಗಿರುವಂಥ ಒಂದು ವಾತಾವರಣ ನಿರ್ಮಿಸುತ್ತೆ.
ಹ್ಮ್.
ಆಮೇಲೆ ನೀವು ಇದೇ ಥರವೇ ಮುಂದೆ ವರಿ ಮುಂದುವರಿತಾರೆ ಅಂತಂದರೆ ಇದೇ ಥರವೇ ಯಾರೂ, ಯಾಕೆಂದರೆ ಹೆಣ್ಣು ಗಂಡು ಅಂತ ಮಾಡಿರೋ ಅಂಥದ್ದು ದೈಹಿಕ ಇದು ಇದ್ದೇ ಇರುತ್ತೆ, ಅಟ್ರ್ಯಾಕ್ಷನ್ ಇರುತ್ತೆ.
ಹಾ. ಅಟ್ರಾಕ್ಷನ್ ಅನ್ನೋದು ಇದ್ದೇ ಇರುತ್ತೆ. ಹ್ಮ್.
ಈಗ ಅಟ್ರ್ಯಾಕ್ಷನ್ ಇರೋವಾಗ ಮದುವೆಗಳು ಇಲ್ಲದೇನೆ ಇಲ್ಲ ಅಥವಾ ಒಟ್ಟು ಒಟ್ಟುಗೂಡಿ ಬದುಕುವಂತಹ ಸಂದರ್ಭಗಳಿಲ್ಲ ಅಂತೆಲ್ಲ ಖಂಡಿತ ಇರುತ್ತೆ. ಇದು ಯಾವುದೋ ಒಂದು ಸಣ್ಣ ವೈಯಕ್ತಿಕ ಕಾರಣಗಳಿಂದ ಮಾಡಿರೋ ಅಂಥದ್ದು. ಸರ್ ಸರ್ಕಾರ ಅದಕ್ಕೆ ಕಾನೂನು ಮಾಡಿದೆ, ಅದಕ್ಕೊಂದು ಪ್ರೊಟೆಕ್ಷನ್ ಕೊಟ್ಟಿದೆ. ನಾಳೆ ಜನ ಅವ್ರನ್ನ ಇನ್ನೇನೋ ರೀತಿಯಲ್ಲಿ ಕರೀಬಾರ್ದು, ಅವಹೇಳನ ಮಾಡಬಾರ್ದು ಅಂತ ಹೇಳಿ ಕಾನೂನು ರೀತಿಯ ಇದನ್ನು ಮಾಡಿಕೊಂಡಿದೆ.
ಹೌದು.
ಇದು ಹೀಗೆ ಇದು ಈ ಈ ಥರ ಜನಾಂಗ ಬಹಳ ಈ ಥರ ತಂದೆ ಇಲ್ಲದೆ ಹುಟ್ಟಿರೋ ಅಂಥವು, ತಂದೆ ಇಲ್ಲದೆ ಅಂತ ಅನ್ನೋದಕ್ಕಿಂತ ತಂದೆ ಇದ್ದಾನೆ, ಅದು ಗೌಣ ಅಷ್ಟೆ.
ಹಾ. ಯಾರು? <laughs>
ಯಾರು ಅಂತ ಅಂದ್ಬಿಟ್ಟು ಇಲ್ಲ, ತಂದೆ ಇಲ್ಲದೆ ಈ ಬೇರೆ ಯಾರಿಗೋ ಇರುವಂಥ ಗುಂಪಿಗೆ ಇವರು ಹೋಲಲ್ಲ, ಈ ಗುಂಪಿಗೆ ಹೋಲಲ್ಲ ಇವರು.
ಹೌದು ಹೌದು. ಹ್ಮ್.
ತಂದೆ ಇರ್ಬೋದು, ಅದು ಗೌಣ ಅಷ್ಟೇನೆ. ಹೀಗಿರುವಾಗ ಮುಂದಿನ ಜನಾಂಗ ಈ ರೀತಿ ಇರುವಂಥದ್ದು ಸಂತೋಷಕರವಾಗಿ ಇರುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಹ್ಮ್
ಇದು ಕಡಿಮೆ ಪರ್ಸೆಂಟೇಜು ಆಗೋ ಎಲ್ಲರೂ ಹಾಗಾಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದು ಒಂದು ಸಂಗ ಇದು ಒಂದು ಫೇಸ್,
ಓಕೆ, ಅಂದರೆ ಅದೇ ಒಂದು ಟ್ರೆಂಡ್ ಸೆಟ್ ಥರ ಆಗಬಾರ್ದು.
ಇದು ಟ್ರೆಂಡ್ ಸೆಟ್.
ಅವಶ್ಯಕತೆ ತುಂಬ ನನಗೆ ಬೇರೆ ಆಪ್ಷನ್ಸೇ ಇಲ್ಲ ಅಂದಾಗ ಅಷ್ಟೇ ನಾವು ಈ ಮಾರ್ಗವನ್ನು ಆಯ್ಕೆ ಮಾಡ್ಕೊಬಹುದು ಅನ್ನುವಂಥದ್ದು.
ಹೌದು, ನಿಜ. ಯಾಕೆಂದರೆ ಎಷ್ಟು ಜನಕ್ಕೆ ತಮ್ಮ ಸ್ವತಂತ್ರವಾಗಿ ಕಾಲ ಮೇಲೆ ನಿಂತು ಒಂದು ಜೀವನ ಪೂರ್ತಿ ನಾನು ಯಾರ ಆಶ್ರಯನೂ ಇಲ್ಲದೆ ಬದುಕ್ತೀನಿ ಅಂತ ಹೇಳಿ ಸಂಪಾದನೆ ಇರುತ್ತೋ ಅವರು ಯೋಚನೆ ಮಾಡ್ಬೋದು.
ಹೌದು
ಯಾಕೆಂದರೆ ಯಾವುದೋ ಒಂದು ಕಾಲದಲ್ಲಿ ಇವರುಗಳಿಗೆ ಇನ್ನೊಬ್ಬರ ಆಶ್ರಯ ಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಎಷ್ಟು ಜನ ಇರ್ತಾರೆ?
ಹೌದು
ಇದು ಇದು ಟ್ರೆಂಡ್ ಸೆಟ್ ಆಗಲ್ಲ. ಇದು ಸಮಾಜನ ಬದಲಾವಣೆ ಮಾಡೋ, ಸಮಾಜನ ಇನ್ನೊಂದು ದಿಕ್ಕಿಗೆ ತಗೊಂಡು ಹೋಗುತ್ತೆ ಅಂತ ಹೇಳಿ ನಾನು ಭಾವಿಸೋದು ಇದನ್ನು.
ಹಾಂ ಓಕೆ
ಇದು ಯಾವುದೋ ಒಂದು ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಇದು ಕ ಕ ಬಹಳ ಕಡಿಮೆ ವೈಯಕ್ತಿಕವಾದ ವಿಚಾರಗಳು ಇವು.
ಹೌದು
ಹಾಗಾಗಿ ನಾನು ಸಾಮಾಜಿಕ ಬದಲಾವಣೆ ಇದರಲ್ಲಿ ಆಗತ್ತೆ ಅಂತ ನಾನು ನನಗನ್ಸಲ್ಲ.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು I V F ಹಾಗೂ ಅದರ ಪರಿಣಾಮಗಳು, ಸಕಾರಾತ್ಮಕ ಇರ್ಬೋದು, ನಕಾರಾತ್ಮಕ ಇರ್ಬೋದು, ಇಷ್ಟೊತ್ತು ನಾವು ಚರ್ಚೆಯನ್ನು ಮಾಡಿದ್ವಿ. ಅಂದರೆ ಇವಾಗ ಒಬ್ಬಳು ವಿಧವೆ ಇರಬಹುದು ಅಥವಾ ಹೆಣ್ಣಿಗೆ ಬೇರೆ ಯಾರೂ ದಿಕ್ಕಿಲ್ಲ ಅಂತ ಇದ್ದಾಗ ಅಂತಹ ಹೆಣ್ಣು ಈ I V F ಅಂದರೆ ಗಂಡ ಗಂಡ ಇಲ್ಲದೆ ಅಥವಾ ಪುರುಷ ಯಾರೂ ಇಲ್ಲದೆ ನಾನು ಮಗುವನ್ನು ಮಾಡಿಕೊಂಡು ನನ್ನ ಜೀವನದ ಒಬ್ಬ ಜೊತೆಗಾರ ಅಥವಾ ನನಗೆ ಸಂಗಾತಿಯಾಗಿ ನನ್ನ ಮಗುವನ್ನು ಇಟ್ಕೊಳ್ತೀನಿ ಅನ್ನುವಂತಹ ನಿರ್ಧಾರವನ್ನು ಮಾಡಬಹುದು ಅನ್ನುವುದು ಸರ್ಕಾರ ಕೂಡ ಹೇಳಿದೆ, ಕಾನೂನು ಕೂಡ ಇದೆ. ಸೊ ಇದೊಂದು ಟ್ರೆಂಡ್ ಸೆಟ್ಟರ್ ಥರ ಆಗದೆ ನಮ್ಮ ಅವಶ್ಯಕತೆಗೆ ಯಾವಾಗ ಹೇಗೆ ಬೇಕೋ ಅದನ್ನು ಬಳಸ್ಕೊಳ್ಬಹುದು, ಒಂದು ಉತ್ತಮವಾದ ಮಾರ್ಗ ಇದಾಗಿದೆ ಅನ್ನುವಂಥದ್ದು ನಾವು ಇಷ್ಟವರೆಗೂ ಚರ್ಚೆ ಮಾಡಿದ ವಿಷಯ ಆಗಿತ್ತು. ಇದರ ಬಗ್ಗೆ ನಿಮಗೆ ಏನಾದ್ರು ಸಂದೇಹ ಇದ್ದರೆ, ಪ್ರಶ್ನೆಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಡಾಕ್ಟರ್ ಸರೋಜಾ ಅವರನ್ನು ಕರೆಸ್ತೀವಿ, ಮತ್ತೆ ಒಂದಿಷ್ಟು ಚರ್ಚೆಗಳನ್ನು ಮಾಡ್ತೀವಿ ಅಂತ ಹೇಳ್ತೀನಿ. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೇಡಮ್, ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಸಾಕಷ್ಟು ಮಾಹಿತಿಯನ್ನು, ಏನು ಸಾಮಾಜಿಕ ಪರಿಣಾಮ ಇರ್ಬೋದು, ಟ್ರೀಟ್ಮೆಂಟ್ ಬಗ್ಗೆ ಇರ್ಬೋದು, ವೈಜ್ಞಾನಿಕವಾಗಿ ಎರಡನ್ನೂ ತಿಳಿಸ್ಕೊಟ್ಟಿದ್ದೀರಾ. ತುಂಬ ತುಂಬ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಅಷ್ಟೇ ಧನ್ಯವಾದಗಳು. ನನಗೆ ನಿಮ್ಮ ಹತ್ರ ಈ ವಿಚಾರನ ಚರ್ಚೆ ಮಾಡಿದ್ದು ತುಂಬ ಸಂತೋಷ ಕೊಡ್ತು. ಯಾಕೆಂದರೆ ಇವತ್ತು burning problem I V F, ಇದು ತಪ್ಪು ತಪ್ಪು ಮಾಹಿತಿ ಕೊಡೋದ್ರ ಬದಲು ನಿಜವಾದ ಮಾಹಿತಿ ಜನಗೆ ತಲುಪಲಿ ಅನ್ನೋ ಒಂದು ಉದ್ದೇಶ ನಮ್ಮದಿತ್ತು.
ಹೌದು ಹೌದು ಹೌದು,
ಚೆನ್ನಾಗಿತ್ತು. ನಮಸ್ಕಾರ.
Thank you, ನಮಸ್ತೆ.